ನನ್ನ ಹೆಸರು ತನುಜ, ನನ್ನ ಗಂಡನ ಹೆಸರು ಕಾರ್ತಿಕ್. 4 ವರ್ಷ ಆಯಿತು ಮದುವೆ ಆಗಿ. 16/5/2021ಕ್ಕೆ ಮದುವೆ ಆಗಿತ್ತು. ಅರಸೀಕೆರೆ ತಿಪ್ಪಘಟ್ಟ ಊರು ಅವ್ರದ್ದು. ನನಗೆ ತುಂಬ ಚಿತ್ರಹಿಂಸೆ ಕೊಟ್ಟಿದ್ದಾರೆ. ವರದಕ್ಷಿಣೆ ಇಸ್ಕೊಬನ್ನಿ, ಇಸ್ಕೊಬಂದರೆ ನಿನಗೆ ಸೇರಿಸ್ತೀನಿ, ಇಲ್ಲಾಂದರೆ ನಾನು ಸೇರಿಸಲ್ಲ, ಆ ಥರ ಎಲ್ಲ ಹೇಳಿದ್ದಾರೆ. ನಾನು ವರದಕ್ಷಿಣೆನೂ ಇಸ್ಕೊಂಡು ಹೋಗಿದ್ದೀನಿ. ತುಂಬ ತುಂಬ ಅಂದರೆ ತುಂಬ ಅಂದರೆ ತುಂಬ ಟಾರ್ಚರ್ ಕೊಟ್ಟಿದ್ದಾರೆ. ಅವ್ರ ಅಪ್ಪ, ಅಮ್ಮ, ತಂಗಿ, ಅವರು ಅಷ್ಟೇ ನನ್ನ ಜೊತೆ ನಿನ್ನ ವರದಕ್ಷಿಣೆ ತೊಗೊಬಂದರೆ ಮಾತ್ರ ನಿನಗೆ ಸೇರಿಸ್ತೀನಿ, ಇಲ್ಲಾಂದರೆ ಸೇರಿಸಲ್ಲ, ಅದೆಲ್ಲ ಹೇಳಿದ್ದಾರೆ. ಮತ್ತು ಜಗಳ ಜಗಳ ಮಾಡ್ಕೊಂಡು ಮಾಡಿಕೊಂಡು ನನಗೆ ನಮ್ಮ ತವ್ರ ಮನೆಗೆ ಬಿಟ್ಟು ಹೋಗೋದು ಅದೆಲ್ಲ ಮಾಡಿದ್ದಾರೆ. ಇದಕ್ಕಿಂತ ಮುಂಚೆ ಒಂದು ಎಂಗೇಜ್ಮೆಂಟ್ ಮಾಡ್ಕೊಬಂದಿದ್ರು ಅವರು. ನನಗೆ ನೋಡ್ಕೊಂಡು ಹೋಗಿ ಅವ್ರಿಗೆ ನೋಡಿ ಅವರು ಎಂಗೇಜ್ಮೆಂಟ್ ಮಾಡ್ಕೊಬಂದು ನಾನು ಮುರಿದೋಗಿ ಮತ್ತೆ ನನಗೆ ಬಂದು ಮದುವೆ ಮಾಡಿದ್ದಾರೆ. ಅದು ತುಂಬ ಫೋನ್ ಮಾಡಿ ಒತ್ತಾಯ ಮಾಡಿ ಕೊಡಲ್ಲ ಆ ಥರ ಹೇಳಿದ್ರೂ ಒತ್ತಾಯ ಮಾಡಿ ತುಂಬ ತುಂಬ ಅಂದರೆ ಮಾತಲ್ಲಿ ಕರ್ಗೋ ಥರ ಮಾತಾಡೋದು ಅವರು. ತುಂಬ ಅಂದರೆ ತುಂಬ ಮಾತಾಡ್ತಾರೆ. ಹಾಗಾಗಿ ಕರ್ಗೋಗಿ ಮದುವೆ ಮಾಡಿಬಿಟ್ರು ನನಗೆ. ಮದುವೆ ಮಾಡಿ ನನ್ನ ಜೀವನನೇ ತುಂಬ ಹಾಳು ಮಾಡಿಬಿಟ್ಟಿದ್ದಾರೆ. ಮತ್ತು ಮಕ್ಕಳಾಗಿಲ್ಲ ಅಂತ ಟಾರ್ಚರ್ ಕೊಡೋದು, ಅದೆಲ್ಲ ಮಾಡೋದು. ಗಂಡ ಹೆಂಡ್ತಿ ಕರೆಕ್ಟ್ ಸೇರಿದರೆ ಅಲ್ವಾ ಮಕ್ಕಳಾಗೋದು. ಗಂಡನೇ ಎಲ್ಲೋ ನಾನೇ ಎಲ್ಲೋ ಅಂದರೆ ಹೆಂಗೆ ಸೇರೋಕ್ಕಾಗುತ್ತೆ? ಅತ್ತೆ ಜೊತೇಲಿ ಇರಬೇಕು ನಾನು, ಗಂಡನೇ ಎಲ್ಲೋ ಇರ್ತಾನೆ. ಅದೆಲ್ಲ ಅದರಿಂದನೇ ನನಗೆ ಇದೆಲ್ಲ ಆಗಿರೋದು. ಗಂಡನ ಜೊತೆ ನಾನು ಇರಬೇಕು ಅಂತ ನಾನು ಬಯಸಿರೋದು, ಗಂಡ ನನ್ನ ಹತ್ರ ಇರಲಿ ಅಂತ ನಾನು ಹೇಳಿರೋದು. ಅವರು ಇಲ್ಲ, ನೀನು ಗದ್ದೆ ಕೆಲಸ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಅದೆಲ್ಲ ಹೇಳಿದ್ದಾರೆ. ಮತ್ತು ಇನ್ನೊಂದು ಮದುವೆ ಮಾಡ್ಕೊಳ್ತಾ ಇದ್ದಾರಂತ ಒಂದು ಇನ್ಫಾರ್ಮೇಷನ್ ಬಂತು ನನಗೆ. ಇನ್ಫಾರ್ಮೇಷನ್ ಬಂದಾಗ ನನಗೆ ಗಂಡ ಬೇಕು ಮತ್ತು ಇನ್ನೊಂದು ಹೆಣ್ಣಿಂದು ಲೈಫ್ ಹಾಳಾಗಬಾರ್ದು ಅಂತ ಹೇಳಿ ನಾನು ಎಲ್ಲರಿಗೂ ಕರ್ಕೊಬಂದು ಅವರು ನನ್ನ ಮೇಲೆ ಹಲ್ಲೆ ಮಾಡಿ ಮತ್ತು ಅವ್ರ ಮೇಲೂ ಎಲ್ಲರೂ ಇದು ಮಾಡಿ ನನ್ನ ಮೇಲೆ ತುಂಬ ಹಲ್ಲೆ ಮಾಡಿದ್ದಾರೆ ಸರ್. ಅವರು ತುಂಬ ಹಲ್ಲೆ ಮಾಡಿ ಇಲ್ಲಿ ತನಕ ತಗೊಬಂದು ಬಿಟ್ಟಿದ್ದಾರೆ. ಅದಕ್ಕೆ ನನಗೆ ಪರಿಹಾರ ಬೇಕು. ಏನು ಮಾಡ್ತೀರೋ ನನ್ಗೆ ಗೊತ್ತಿಲ್ಲ.
ಆ ಹುಡುಗ, ಅವನ ಹೆಸರು ಕಾರ್ತಿಕ್ ಅಂತ. ಅವನು ಕಾರ್ತಿಕ್ ಮೋಹನ್ ಕುಮಾರ್ ನಾಯಕ್ ಅಂತ ಬರ್ಸ್ಕೊಂಡು ಇದು ಮಾಡಿದಾಗ ಅದನ್ನು ಫೋಟೋ ಹೊಡೆದು ಅವ್ರಿಗೆ ಕಳಿಸಿದ್ವಿ. ಇದೇ ಹುಡುಗ ಅಂತ ಕನ್ಫರ್ಮ್ ಆಯಿತು. ಆ ಹುಡುಗನಿಗೂ ನಾವು ನೋಡಿದ್ವಿ ಅಲ್ಲಿ. ಆಮೇಲೆ ಇದೆಲ್ಲ ಅವ್ರ ಕಾರ್ಯಕ್ರಮಗಳು ಮಾಡ್ಕೊಳೋದಕ್ಕೆ ಅವ್ರು ಎಲ್ಲ ನಿಂತಿದ್ದರು. ಪಾಪ ಅವ್ರು ಖುಷಿ ಖುಷಿಯಾಗಿದ್ದರು. ನಾವು ಎಲ್ಲ ಅವ್ರು ಕೆಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ನಂತರ ನಾವು ಆ ಹುಡುಗಿ ಅಣ್ಣನಿಗೆ ಕಾರ್ತಿಕ್ ಪ್ರಶಾಂತ್ ಅವನ ಹೆಸ್ರಿಗೆ ಅವ್ರಿಗೆ ಕರೆದು, ಹಿಂಗೆ ಹಿಂಗೆ ಆಗಿದಪ್ಪ, ಹುಡುಗಿ ಬರ್ತಿದ್ದಾರೆ ಅವ್ರ ನ್ಯಾಮತಿಯಿಂದ, ಇವ್ನು ಮಾಡಿರೋದು ಅಲ್ಕ ಕೆಲಸ, ಆಲ್ರೆಡಿ 4 ವರ್ಷ ಮದುವೆ ಆಗಿ 4 ವರ್ಷ ಆಗಿದೆ, ಆ ಹುಡುಗಿನ ಬಿಟ್ಬಿಟ್ಟು ಇವ್ನು ಎರಡನೇ ಮದುವೆ ಮಾಡ್ಕೊಂಡು ಇಂಥ ಎಷ್ಟು ಬಾಳೆ. ಆ ಹುಡುಗಿ MA B.Ed ಮಾಡಿದಾಳೆ ಅವಳು, ಯಜ್ಞೇಳು ಮಾಯಕೊಂಡ ಹೋಬಳಿ ಯತ್ನಿಯವಳು, davanagere ಡಿಸ್ಟಿಕ್ಕು. ಆ ಹುಡುಗಿಗೆ ಪಾಪ ಕೊಡ್ತಿದ್ದೀರಲ್ಲ ನೀವು ಅಂತ ಪಾಪ ಆತ ಕಣ್ಣೀರು ಹಾಕ್ಕೊಂಡು ನನ್ನ ತಂಗಿಗೆ ನಾನು ಮದುವೆ ಮಾಡಿಸಲ್ಲ, ಇದು ಮೊದಲೇ ಅವನ ಮೇಲೆ ಡೌಟ್ ಬಂದಿತ್ತು ಅಂತ ಹೇಳ್ಬಿಟ್ಟು ಅವ್ರ ಮಾವರವರೆಲ್ಲ ಗೊತ್ತಾಗಿ ಪಾಪ ಭಾಳ ಗೋಳಾಡಿದರು. ಆದರೆ ಯಾವುದೇ ಕಾರಣಕ್ಕೂ ಗಲಾಟೆ ಮಾಡ್ಕೋಬೇಡ್ರಿ, ಆ ಹುಡುಗಿ ಬರೋವರೆಗೆ ಇರ್ರಿ ಅಂತ ಹೇಳ್ಬಿಟ್ಟು ನಾವು ನಗರ ಪೊಲೀಸ್ ಠಾಣೆಗೆ ಹೇಳಿದ್ವಿ. ಹೇಳ್ಬಿಟ್ಟು ನಗರ ಪೊಲೀಸ್ ಠಾಣೆ, ಆಮೇಲೆ ಮಹಿಳಾ ಸ್ಟೇಷನ್ಗೆ ಹೋಗ್ಬಿಟ್ಟು ನಮ್ಮ ಸ್ನೇಹಿತರಾದ ಶ್ರೀನಿವಾಸ್ ಅಂತ ಇದ್ದಾರೆ, ಅವ್ರ ಜೊತೆಗೆ ಹೋಗಿ ಅವ್ರನ್ನ ಹೇಳ್ಬಿಟ್ಟು ಸ್ವಲ್ಪ ಹೇಳಪ್ಪ ಅಂತ ಹೇಳ್ಬಿಟ್ಟು ನಾನು ಮನೆಗೆ ಹೋದೆ. ಈ ಬಂದ ಮೇಲೆ ಈಗ ಇವನು ಬರೇ ಕಾರ್ತಿಕ್ ಅವನ ಹೆಸರು ಅಷ್ಟೇ, ಇವನು ಮೋಹನ್ ಕುಮಾರ್ ನಾಯ್ಕ್ ಅಂತ ಹೇಳ್ಕೊಂಬಿಟ್ಟು ಬರೀ ಇದೆ ಅಂತೆ. ಈ ಹುಡುಗಿಗೆ ಮದುವೆ ಆಗೋಕ್ಕಿಂತ ಮುಂಚೆ ಅವ್ನು ಯಾರಿಗೋ ಲವ್ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಆ ಹುಡುಗಿಗೂ ಎಂಗೇಜ್ಮೆಂಟ್ ಮಾಡ್ಕೊಂಡು ಕೈ ಬಿಟ್ಟು ಬರೋದು. ಎರಡನೇ ಹುಡುಗಿ ನ್ಯಾಮತಿ ಹುಡುಗಿ, ಮೂರನೇದು ಈ ಹುಡುಗಿ ಯತ್ನಿಯ ಹುಡುಗಿ, ಪಾಪ MA B.Ed ಮಾಡ್ಕೊಂಡಿರೋದು. ಬರೀ ಇದು ವರದಕ್ಷಿಣೆಗಾಗಿ ಕಿರುಕುಳ ಕೊಡೋದು, ಮತ್ತು ಅವ್ರಿಗೆ ಬಿಡೋದು, ಮತ್ತು ಇನ್ನೊಂದು ಕಡೆ ನೋಡೋದು, ಬರೀ ಇದೇ ಕೆಲಸ ಆಗೈತೆ. ಇಂಥ ಬಣಜಾರ್ ಸಮಾಜದಲ್ಲಿ ಇಂಥವ್ರ ಮೇಲೆ ಕಠಿಣ ಕ್ರಮ ಆಗಬೇಕು. ಇಂಥ ನಮ್ಮ ಬಣಜಾರ್ ಸಮಾಜ ಭಾಳ ಮುಗ್ಧ ಸಮಾಜ. ಇಂಥ ಮದುವೆ ಮಾಡಿ ಇಂಥವ್ರನ್ನ ಬೆಳ್ಳಗಿದಾನೆ ಕೆಂಪಗಿದಾನೆ ಅಂತ ಹೇಳ್ಬಿಟ್ಟು ಮಕ್ಕಳು ಕೊಡೋದು ಬೇಡ. ಆದರೆ ಇವತ್ತೆಲ್ಲ ರಿಸೆಪ್ಷನ್ ಮಾಡೋದಕ್ಕೆ ಎಲ್ಲ ಪಾಪ ಎಲ್ಲ ಅರೇಂಜ್ಮೆಂಟ್ ಕೊಟ್ಟರು. ಅವರು ತಂದೆ ತಾಯಿ ಗೋಳು ಹೇಳಬಾರ್ದು. ಆದರೆ ಇದನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ರಾತ್ರಿ ಫೋನ್ ಮಾಡಿದ್ರೆ ಅವರು ಎತ್ತಲಿಲ್ಲ. ಆದರೆ ಪೊಲೀಸ್ ಠಾಣೆಗೆ ಹೇಳಿದ್ದೀವಿ. ಆದರೆ ಬೆಳಗ್ಗೆ ನಗರ ಪೊಲೀಸ್ ಠಾಣೆಯವ್ರು ಬಂದು ಅವ್ರಿಗೆ ಇದು ಮಾಡ್ಕೊಂಡು ಆ ಹುಡುಗಿಗೆ ಹೊಡೆದಿದ್ದಾರೆ, ನ್ಯಾಮತಿ ಹುಡುಗಿಗೆ ಹೊಡೆದಿದ್ದಾರೆ ಅವರು.
ಈಗ ಏನಾಗಬೇಕು ಅಂತ ಆಗ್ರಹಿಸ್ತೀರಿ ಸರ್?
ಅದರಿಂದ ಏನಿಲ್ಲ, ಅವ್ರು ಈಗ ಒಂದೇ ಎಂಗೇಜ್ಮೆಂಟ್ ಮಾಡ್ಕೊಳೋದು, ಕೈ ಬಿಡೋದು, ಆ ಹುಡುಗಿಗೆ ಮದುವೆ ಆಗೋದು, ಮಗಳು ವರದಕ್ಷಿಣೆ ಕಿರುಕುಳ ಕೊಟ್ಟಿದ್ದಾರೆ. ಹುಡುಗಿಗೆ ಸಿಕ್ಕಾಪಟ್ಟೆ ವರದಕ್ಷಿಣೆ ಕೊಡೋದು. ಆಗಲೇ ಶಿವಮೊಗ್ಗ ಮಹಿಳಾ ಸ್ಟೇಷನಲ್ಲೇ ಅವ್ರ ಮೇಲೆ FIR ಆಗಿದೆ, ಅವ್ರು ಇದಾಗೈತೆ. ಅದನ್ನು ತಪ್ಪಿಸ್ಬಿಟ್ಟು ಇವನು ದೊಡ್ಡ ಬೆಂಗಳೂರಲ್ಲಿ ಕೆಲಸದಲ್ಲಿದ್ದಾನೆ. ಇವರು ಸ್ವಂತ ಊರು ಅರಸೀಕೆರೆ, ಹಾಸನ ಡಿಸ್ಟಿಕ್ ಅರಸೀಕೆರೆ, ಆ ಅರ್ಶಿನಘಟ್ಟದವ್ರು, ರೂಪನಗರ, ಅಲ್ಲಿಂದ ಬಂದು ಅವ್ರು ಬೆಂಗಳೂರಲ್ಲಿದ್ದಾರೆ. ಬೆಂಗಳೂರವ್ರು ಗೊತ್ತಾಗೋದು ಬೇಡ ಅಂದ್ಬಿಟ್ಟು ದಾವಣಗೆರೆಗಾದರೆ ಎಲ್ಲ ಗೊತ್ತಾಗ್ತದೆ ಅಂತ ಹೇಳ್ಬಿಟ್ಟು ಚಿತ್ರದುರ್ಗ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ಯಾಕೆ ಮದುವೆ ಇಡಿಸ್ಕೋಬೇಕು ಅವರು? ಅವ್ರ ಊರು ಯಾವುದು, ಅವರು ಇವ್ರ ಊರು ಯಾವುದು? ಅಲ್ಲಿಂದ ಪಾಪ ಬಂದು ಎತ್ತ ತಂದೆ ತಾಯಿಗಳು ಕಷ್ಟಪಟ್ಟು ದುಡ್ದಿರೋ ನಾಲ್ಕು ಪೈಸಾ ಸಾಲ ಸೂಲ ಮಾಡಿ ನನ್ನ ಮಗಳು ಒಳ್ಳೆ ಮನೆತನಕ್ಕೆ ಹೋಗಲಿ ಅಂತ ಕೊಟ್ಟರೆ ಇಂಥ ಲೋಫರ್ಗಳಿಂದ ಹಿಂಗೆ ರೀತಿಯೆಲ್ಲ ಪ್ರಾಬ್ಲಮ್ ಆಗ್ತದೆ. ಇದರಿಂದ ಇದನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಭಾರಿ ಖಂಡಿಸ್ಬೇಕು. ಇದನ್ನು ನಮ್ಮ ಪೊಲೀಸ್ ಇಲಾಖೆಯವರು ಇದನ್ನು ಹಿಡಿಬೇಕು. ಇದನ್ನು ಈ ರೀತಿಗಳನ್ನ ಇವು ಒಂದು ಸಮಾಜಕ್ಕೆ ಗೊತ್ತಾಗಬೇಕಿದು. ಇಂಥ ಹೆಣ್ಣು ಅಮಾಯಕ ಹೆಣ್ಮಕ್ಳು ಇವತ್ತು ಬಲಿಪಶು ಆಗ್ತಿದ್ದಾರೆ. ಇದನ್ನು ಇದ್ರ ಬಗ್ಗೆ ನಾವು ಅದ್ರ ಬಗ್ಗೆ ಖಂಡಿಸಿದ್ದೀವಿ. ಇದ್ರ ಬಗ್ಗೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗಿ ಅವ್ನು ಜೈಲಿಗೆ ಕಳಿಸ್ಬೇಕಂತ ನಾವು ಹೇಳ್ತೀವಿ.